SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
बोलो भारत माता की, भारतीय जनता पार्टी की, ಸನ್ಮಾನ್ಯ ನರೇಂದ್ರ ಮೋದಿಜಿಗೆ, ಸನ್ಮಾನ್ಯ ವಿಜೇಂದ್ರಣ್ಣಂಗೆ, बोलो भारत माता की, ಡಾಕ್ಟರ್ ಸುಧಾಕರ್ಗೆ, ಸೀಕಲ್ ರಾಮಚಂದ್ರ ಗೌಡ್ರಿಗೆ, बोलो भारत माता की.
ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಜಾರಿಗೆ ತರುವುದಾಗಿ ಹೇಳಿರುವ ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಸಂವಿಧಾನಕ್ಕೆ ವಿರುದ್ಧವಾಗಿದ್ದು, ಪ್ರತಿಪಕ್ಷಗಳು ಮತ್ತು ಮಾಧ್ಯಮಗಳ ಹಕ್ಕುಗಳನ್ನು ಹತ್ತಿಕ್ಕುವ ಉದ್ದೇಶ ಹೊಂದಿದೆ ಎಂದು ಆರೋಪಿಸಿ ಶಿಡ್ಲಘಟ್ಟ ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಸೇವಾಸೌಧದ ಬಳಿ ಜಮಾಯಿಸಿದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ತಾಲೂಕು ಕಚೇರಿಗೆ ತೆರಳಿ ಗ್ರೇಡ್ 2 ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿಯನ್ನ ಸಲ್ಲಿಸಿದರು.
ದಂಡಾಧಿಕಾರಿಗಳ ಮುಖಾಂತರ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೀವಿ. ವಿಷಯ: ಕರ್ನಾಟಕ ಸರ್ಕಾರವು ಅನುಷ್ಠಾನಕ್ಕೆ ತರುತ್ತಿರುವ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025ರನ್ನು ಜಾರಿಗೊಳಿಸದಂತೆ. ಮಾನ್ಯರೇ, ಕರ್ನಾಟಕ ರಾಜ್ಯ ಸರ್ಕಾರವು ಅನುಷ್ಠಾನಕ್ಕೆ ತರಲು ಹೊರಟಿರುವ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿದ್ದು, ಈ ವಿಧೇಯಕವು ನಾಗರಿಕರ ಮೂಲ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿದೆ. ಸಂವಿಧಾನದ 19(1) ಪರಿಚ್ಛೇದ 2 ಪರಿಚ್ಛೇದ ಅಡಿ ವಾಕ್ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಆಗಿದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನದಡಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ಳುತ್ತಿದೆ. ಇದು ಸರ್ಕಾರದ ವಿರುದ್ಧವಾಗಿ ಮಾತನಾಡುವವರ ಬಾಯಿ ಮುಚ್ಚಿಸುವ ಸಾಧನವಾಗಿದೆ. ಇದರಡಿ ದ್ವೇಷ ಭಾಷಣಕ್ಕೆ ನೀಡಿರುವ ವ್ಯಾಖ್ಯಾನವೇ ಅಸ್ಪಷ್ಟವಾಗಿದ್ದು, ಸರ್ಕಾರದ ನೀತಿಗಳ ವಿರುದ್ಧ ಟೀಕೆ, ಸಾಮಾಜಿಕ ಚರ್ಚೆ, ವ್ಯಂಗ್ಯ ಮಾಡುವುದು ಅಥವಾ ಸತ್ಯವನ್ನು ಹೇಳುವುದು ಕೂಡ ದ್ವೇಷ ಎಂದು ಪರಿಗಣಿಸುವ ಅಪಾಯವಿದೆ ಎಂದು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರವರು, ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧಗಳ ತಡೆ ಕಾಯ್ದೆ ಜಾರಿಗೆ ತರುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸಿದ್ರು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಈ ಕಾಯ್ದೆಯು ಸಂವಿಧಾನಕ್ಕೆ ವಿರುದ್ಧವಾಗಿದ್ದು, ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುತ್ತದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಾಗಲಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನದಡಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ಳುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಜನತಾ ಪಾರ್ಟಿ ಅದನ್ನ ಬಯಲಿಗೆಳಿಲಿಲ್ಲ ಅಂತ ಹೇಳಿದ್ರೆ, ಬರೀ 10 ಕೋಟಿ 20 ಕೋಟಿ ಅಲ್ಲ, ಸುಮಾರು 5,000 ಕೋಟಿ ನುಂಗಿ ನೀರು ಕುಡಿದು ಬಿಡ್ತಾ ಇದ್ರು ಈ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಇರ್ತಕ್ಕಂತಹ ಮಂತ್ರಿಗಳು. ಆಗಿರ್ಬೋದು, ನೀವು ಆ ದುಡ್ಡನ್ನ ಯಾವುದಕ್ಕೋಸ್ಕರ ಬಳಸಿದ್ರಿ, ಯಾರ ಅನುಮತಿ ಪಡೆದು ಬಳಸಿದ್ರಿ, ಎಲ್ಲೋಗಿದೆ, ಅದು ಸಂಪೂರ್ಣ ಮಾಹಿತಿ ನಮಗೆಲ್ಲ ಇದೆ. ಅದನ್ನ ಯಾವ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಜನಸಾಮಾನ್ಯರೇ ರಸ್ತೆ ರಸ್ತೆಯಲ್ಲಿ ನಿಮ್ಮ ಮಕ್ಕಕ್ಕೆ ಉಗಿತಕ್ಕಂಥ ಕೆಲಸವನ್ನ ಮಾಡ್ತಾರೆ. 5,000 ಕೋಟಿ ಅಂತ ಹೇಳಿದ್ರೆ ಏನ್ ಕಡಿಮೆ ದುಡ್ಡ ಸ್ವಾಮಿ? ಇದಕ್ ಮುಂಚೆ ವಾಲ್ಮೀಕಿ ನಿಗಮದಲ್ಲಿ ಏನು SC ST ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಅವರ ಒಂದು ಉದ್ಧಾರಕ್ಕೋಸ್ಕರ ಮೀಸಲಾಗಿಟ್ಟಿರ್ತಕ್ಕಂಥ ದುಡ್ಡನ್ನ ಆಂಧ್ರ ಎಲೆಕ್ಷನ್ ಬಳಸಿದ್ರೆ, ಈ ಬಾರಿ 5,000 ಕೋಟಿ ಗೃಹಲಕ್ಷ್ಮಿ ತಾಯಂದ್ರ ಕೊಡ್ತಕ್ಕಂಥ 2,000 ಇದನ್ನ ನೀವು ಬಿಹಾರ್ ಎಲೆಕ್ಷನ್ ಬಳಸಿದ್ರಿ. ಇದೇ ರೀತಿಯಾಗಿ ಮುಂದುವರಿಲಿಕ್ಕೆ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ಅವಕಾಶವನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೊಡೋದಿಲ್ಲ. ನೀವು ಇಲ್ಲಿಗೆ ನಿಲ್ಲಿಸಿ, ಮಾಡಿರ್ತಕ್ಕಂಥ ತಪ್ಪು ಅಂತ ಒಪ್ಕೊಂಡು, ನಮಗೆ ಸರ್ಕಾರ ನಡೆಸಲಿಕ್ಕೆ ನಮಗೆ ಯೋಗ್ಯತೆ ಇಲ್ಲ ಅಂತ ಒಪ್ಕೊಂಡು ನೀವಾಗೆ ಶರಣಾದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನೀವು ಈ ದ್ವೇಷ ಭಾಷಣ, ವಿಧೇಯಕ ಇವೆಲ್ಲ ತಂದು ನೀವು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಏನಾದ್ರು ಮಾಡಿದ್ರೆ ಹಾಕ್ತೀರಾ, ಎಷ್ಟು ಕೇಸುಗಳಾಗ್ತಿರೋ ಹಾಕಿ. ಯಾವುದೇ ಕಾರಣಕ್ಕೂ ನಿಮ್ಮ ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ಬಯಲಿಗೆಳಿದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಡೋದಿಲ್ಲ. ಮುಂಬರುವ ದಿನಗಳಲ್ಲಿ ಎಲ್ಲಾ ಜನಸಾಮಾನ್ಯರು ನಿಮಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವತ್ತಿನಿಂದನೇ ನಮ್ಮ ಹೋರಾಟಗಳು, ಪ್ರತಿಭಟನೆಗಳು ಇನ್ನೂ ಹೆಚ್ಚು ಮಾಡ್ತಕ್ಕಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಇಡೀ ಕರ್ನಾಟಕದಾದ್ಯಂತ ಮೂಲೆ ಮೂಲೆಯಲ್ಲೂ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈಗ ನಾವು ಈ ವಿಧೇಯಕನ್ನ ಏನು ಮನವಿ ಪತ್ರವನ್ನ ದಂಡಾಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟ ರಾಜ್ಯಪಾಲರಿಗೆ ಕೊಡೋದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ ನಮ್ಮ ಹೋರಾಟವನ್ನ ಯಾರು ಹತ್ತಿಕ್ಲಿಕ್ಕೆ ಆಗೋದಿಲ್ಲ, ಯಾರು ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾರು ನಮ್ಮನ್ನ ಬೆದರ್ಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಈ ಮನವಿ ಪತ್ರದ ಮುಖಾಂತರ ನಾವು ರಾಜ್ಯಪಾಲರಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಬಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇದೇ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಮಾಜಿ ಅಧ್ಯಕ್ಷ ಸುರೇಂದ್ರ ಗೌಡ, ಡಾಕ್ಟರ್ ಸತ್ಯನಾರಾಯಣರಾವ್, ನಗರ ಘಟಕ ಅಧ್ಯಕ್ಷ ನರೇಶ್, ನಗರ ಘಟಕ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಮಂಜುಳಾ, ಎಸ್ಟಿ ಮೋರ್ಚಾ ಮಾಜಿ ಅಧ್ಯಕ್ಷ ಡಿಆರ್ ನಾರಾಯಣಸ್ವಾಮಿ, ಮುಖಂಡರಾದ ಸುಬ್ರಹ್ಮಣಿ, ಜಯಂತಿ, ಗ್ರಾಮನಾರಾಯಣಸ್ವಾಮಿ, ತಲ್ದುಮನಹಳ್ಳಿ ಮಧು, ಚಲುವರಾಜ್, ರಾಜಣ್ಣ ಸೇರಿದಂತೆ ಇನ್ನು ಅನೇಕ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ನವರಿಗೆ ಮತ್ತು ಒಂದೇ ಒಂದೇ ನಮ್ಮ ನಾಯಕರಾದ SIDLAGHATTA ತಾಲೂಕಿನ ಗ್ರಾಮಾಂತರದ ಅಧ್ಯಕ್ಷರಾದಂತಹ ಆನಂದ್ ಗೌಡ್ರೆ, ಸುರೇಂದ್ರ ಗೌಡ್ರೆ ಮತ್ತು ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ಬಿಜೆಪಿಯ ನನ್ನ ಆತ್ಮೀಯ ಬಂಧುಗಳೇ, ಮಿತ್ರರೇ, ಈಗ ಕರ್ನಾಟಕ ಸರ್ಕಾರ ತಂದಿರತಕ್ಕಂಥ ದ್ವೇಷ ಭಾಷಣ ಮಸೂದೆ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿತ್ತು. ಸಂವಿಧಾನದ 19ನೇ 1, 2 ಪರಿಚ್ಛೇದದ ಪ್ರಕಾರ ಇದು ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಾ ಇದೆ. ಇದರಲ್ಲಿ ಸರಿಯಾಗಿ ಯಾವುದು ಸ್ಪಷ್ಟನೆ ನೀಡಿಲ್ಲ. ದ್ವೇಷ ಭಾಷಣ ಅಂದ್ರೇನು? ಸರ್ಕಾರ ಮಾಡಿರ್ತಕ್ಕಂಥ ತಪ್ಪನ್ನ ನಾವು ಟೀಕೆ ಮಾಡಿದ್ರೆ ಅದನ್ನೇ ದ್ವೇಷ ಭಾಷಣ ಅಂತ ಮಾಡ್ತಾರೆ. ಭಾರತ್ ಮಾತಾ ಕಿ ಜೈ ಅಂದ್ರೆ ಅದನ್ನೇ ದ್ವೇಷ ಭಾಷಣ ಮಾಡ್ತಾರೆ. ಆಮೇಲೆ ಪಾಕಿಸ್ತಾನಕ್ಕೆ ಜೈ ಅಂದ್ರೆ ಅದು ದ್ವೇಷ ಭಾಷಣ ಅಲ್ವಂತೆ. ಇದು ಯಾವ ತರದ ತರ್ಕ, ಇದು ಯಾವ ತರದ ನ್ಯಾಯ? ಈಗ ಬಂಧುಗಳೇ, ಸರ್ಕಾರ ಎಲ್ಲ ಕ್ಷೇತ್ರದಲ್ಲಿ ವಿಫಲವಾಗಿದೆ. ಒಂದು ರಸ್ತೆ ಗುಂಡಿನ ಮುಚ್ಚಕ್ಕಾಗ್ತಿಲ್ಲ, ಭ್ರಷ್ಟಾಚಾರ ತಾಂಡ ಆಡ್ತಿದೆ. ಇದನ್ನೆಲ್ಲ ಮುಚ್ಕೊಳ್ಳೋಕ್ಕೋಸ್ಕರ ಜನಗಳ ಮನಸ್ಸನ್ನ ಬೇರೆ ಕಡೆ ತೆರೆಯೋದಕ್ಕೆ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ. ಇದು ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿಯನ್ನೇ ಗುರಿಯಾಗಿಟ್ಟುಕೊಂಡು ತಂದಿರತಕ್ಕಂಥ ಒಂದು ಕಾನೂನು. ಈ ಕಾನೂನು ನಮ್ಮ ಈ ಕೋರ್ಟ್ಗಳಲ್ಲಿ ಇದು ನಿಲ್ಲೋದಿಲ್ಲ. ಯಾಕೆಂದ್ರೆ ಇದು ವಾಕ್ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿದೆ. ಇದು ಇನ್ನೂ ನಮ್ಮ ಗವರ್ನರ್ಗೆ ಹೋಗ್ಬೇಕು, ಗವರ್ನರಿಂದ ನಮ್ಮ ರಾಷ್ಟ್ರಪತಿಗೆ ಹೋಗ್ಬೇಕು. ಅದೆಲ್ಲ ಅಂಕಿತ ಆದ್ಮೇಲೆ ಇರುವುದು. ಎಷ್ಟೋ ರಾಜ್ಯಗಳಲ್ಲಿ ತಂದಿದ್ದಾರೆ, ಅದಿನ್ನೂ ಅನುಷ್ಠಾನ ಆಗಿಲ್ಲ. ಆದ್ರಿಂದ ಈ ದ್ವೇಷ ಭಾಷಣವನ್ನ ತೆಗೆದ್ಬಿಟ್ಟು ಈಗ ನಮ್ಮ ಮೊನ್ನೆ ನಡೆದ ಈ ಲೋಕಲ್ ಎಲೆಕ್ಷನ್ ಅಲ್ಲಿ ಎಲ್ಲಾ ಕಡೆನೂ ನಮ್ಮ ಕರ್ನಾಟಕದಲ್ಲಿ, ಬೇರೆ ರಾಜ್ಯ ಬಿಟ್ಬಿಡಿ, ಕರ್ನಾಟಕದಲ್ಲಿ ಎಲ್ಲಾ ಕಡೆ ಭಾರತೀಯ ಜನತಾ ಪಾರ್ಟಿ ಅತ್ಯಧಿಕ ಸ್ಥಾನಗಳನ್ನ ಗೆದ್ದಿದೆ. ನಾವು ಕುಮಟಾದಲ್ಲಿ ನೋಡಿದ್ವಿ, ಇನ್ನು ಬೇರೆ ಬೇರೆ ಸೋಮವಾರಪೇಟೆ ಅಂತ ಕಡೆ ಎಲ್ಲ ಭಾರತೀಯ ಜನತಾ ಪಾರ್ಟಿ ಬರ್ತಾ ಇದೆ. ಮತ್ತೆ ಮಹಾರಾಷ್ಟ್ರದಲ್ಲಾಗಿರ್ತಕ್ಕಂಥ ಎಲೆಕ್ಷನ್ ಅಲ್ಲಿ ಪ್ರಚಂಡ ಬಹುಮತ ಬಂದಿದೆ. ಅಲ್ಲಿಂದ ಹೋಗಿ ಅರುಣಾಚಲ ಪ್ರದೇಶದಲ್ಲಾಗಿದೆ. ಸೊ ಇದು ಕೇರಳದಲ್ಲಿ ತಿರುವನಂತಪುರದಲ್ಲಿ ಯಾವತ್ತೂ ಆಗದೆ ಇರತಕ್ಕಂಥ 100ರಲ್ಲಿ 50 ಸೀಟ್ ಬಂದಿದೆ. ಅಲ್ಲೊಬ್ಬ IPS officer, ಒಬ್ಬ ಲೇಡಿ IPS ಹೆಂಗಸು ಅದು ಮೇಯರ್ ಆಗ್ತಿದ್ದಾರೆ. ಇದು ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಒಂದು ಬುನಾದಿ ಆಗ್ತಾ ಇದೆ. ಇದನ್ನೆಲ್ಲ ಮುಚ್ಕೊಳ್ಳೋದಕ್ಕೆ ಇವರು ಕಾಂಗ್ರೆಸ್ ಈ ದ್ವೇಷ ಭಾಷಣ ಮಸೂದೆ ತಂದಿದ್ದಾರೆ. ಅದರಲ್ಲಿ ಪ್ರಜ್ಞಾವಂತರು ಇದನ್ನ ವಿರೋಧಿಸಬೇಕು. ಯಾಕೆಂದ್ರೆ ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಅವ್ರು ಮಾಡೋ ತಪ್ಪುಗಳನ್ನೆಲ್ಲ ತಪ್ಪು ಅಂತ ಹೇಳೋದೇ ದ್ವೇಷ ಭಾಷಣ ಅಂದ್ರೆ ಇನ್ನು ಸಂವಿಧಾನ ಏನಕ್ಕಿರ್ಬೇಕು ಸ್ವಾಮಿಗಳೇ? ಆದ್ರಿಂದ ಇದ್ರ ವಿರುದ್ಧವಾಗಿ ಎಲ್ಲರೂ ಜೋರಾಗಿ ಧ್ವನಿ ಎತ್ತಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಇದರ ಅಧಪತನ ಆಗ್ತಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗೋದು ಶತಸಿದ್ಧ.
ಬಿಹಾರ ಆಯಿತು, ಮುಂದಿನ ವರ್ಷ ನಡೀತಕ್ಕಂಥ ವೆಸ್ಟ್ ಬೆಂಗಾಲಲ್ಲಿ ಕಾಂಗ್ರೆಸ್ ಬರಕ್ ಸಾಧ್ಯನೇ ಇಲ್ಲ. ಈವನ್ ತಮಿಳುನಾಡಿನಲ್ಲೂ ಆಗ್ತಾ ಇದೆ. ಆದ್ರಿಂದ ಈ ದ್ವೇಷ ಭಾಷಣ ಮಸೂದೆ ವಿರುದ್ಧ ನಾವೆಲ್ಲ ಧ್ವನಿ.